ಹಾಯ್ ಎಲ್ರಿಗೂ, welcome back to K P travel blog. ನಾವು ಧರ್ಮಸ್ಥಳ ಮುಗಿಸ್ಕೊಂಡು ನಂತರ ಹೊರಟಿದ್ದು ಶ್ರೀರಾಮನ ಕ್ಷೇತ್ರಕ್ಕೆ. ನೀವು ಶ್ರೀರಾಮನ ಕ್ಷೇತ್ರಕ್ಕೆ ಹೊರಡಬೇಕಂದ್ರೆ ಹೇಗೆ ಹೋಗಬೇಕು, ಅದರ ವಿಶೇಷತೆಯನ್ನು, ಅಲ್ಲಿ ಹೇಗೆ ಅದು ಬಂತು ಎಲ್ಲವನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಯಾವುದೇ ರೀತಿ ಸ್ಕಿಪ್ ಮಾಡಬೇಡಿ. ಧರ್ಮಸ್ಥಳ ಗ್ರಾಮದ ನಿತ್ಯಾನಂದ ನಗರದಲ್ಲಿ ನೆಲೆ ನಿಂತಿರುವ ದಕ್ಷಿಣ ಭಾರತದ ಅಯೋಧ್ಯೆ ಎಂದು ಪ್ರಖ್ಯಾತಿ ಪಡೆದಿರುವ ಶ್ರೀರಾಮನ ಕ್ಷೇತ್ರ ಇದು. ಧರ್ಮಸ್ಥಳ ಮಂಗಳೂರು ಹೆದ್ದಾರಿಯಲ್ಲಿ ಧರ್ಮಸ್ಥಳದಿಂದ ಸುಮಾರು ನಾಲ್ಕು ಕಿಲೋಮೀಟರ್ ದೂರದಲ್ಲಿದೆ. ಪವಿತ್ರ ನದಿ ನೇತ್ರಾವತಿಗೆ ತೀರ ಸಮೀಪದಲ್ಲಿರುವುದು ಇದರ ವಿಶೇಷತೆಯಲ್ಲಿ ಒಂದು. ಇಲ್ಲಿ ಕಾರ್ ಪಾರ್ಕಿಂಗ್ ಫೆಸಿಲಿಟಿ ಕೂಡ ಇದೆ. ಜೊತೆಗೆ ದೇವಸ್ಥಾನ ಮೂರು ಫ್ಲೋರಷ್ಟು ಇದೆ. ಶ್ರೀ ಆತ್ಮಾನಂದ ಸರಸ್ವತಿ ಸ್ವಾಮೀಜಿಯವರು ದೇವಸ್ಥಾನದ ನಿರ್ಮಾತೃ. ಶ್ರೀ ನಿತ್ಯಾನಂದ ಸ್ವಾಮೀಜಿಯವರ ಶಿಷ್ಯರಾಗಿದ್ದರು ಇವರು. ಆತ್ಮಾನಂದ ಸರಸ್ವತಿ ಮುಂಬೈನ ಥಾಣೆಯ ಗಣೇಶ್ಪುರಿಯಲ್ಲಿ ತಮ್ಮ ಪಾಠವನ್ನು ಸಾವಿರದ ಒಂಬೈನೂರ ಮೂವತ್ತೇಳರಿಂದ ಸಾವಿರದ ಒಂಬೈನೂರ ಅರವತ್ತೊಂದರವರೆಗೆ ಅಭ್ಯಾಸ ಮಾಡಿದರು. ಅಭ್ಯಾಸದ ಸಂದರ್ಭದಲ್ಲಿ ಗುರುಗಳಾದ ನಿತ್ಯಾನಂದ ಸ್ವಾಮೀಜಿ ಧರ್ಮಸ್ಥಳ ಗ್ರಾಮದ ರಾಮನ ದೇವಸ್ಥಾನದ ರಚನೆ ಮಾಡಬೇಕೆಂಬ ತಮ್ಮ ಬಯಕೆಯನ್ನು ಆತ್ಮಾನಂದ ಸರಸ್ವತಿ ಸ್ವಾಮೀಜಿಗೆ ತಿಳಿಸಿದರು. ವಿಶೇಷ ಪವಾಡ ಶಕ್ತಿಯನ್ನು ಹೊಂದಿದ್ದ ನಿತ್ಯಾನಂದ ಸ್ವಾಮೀಜಿ ಧರ್ಮಸ್ಥಳ ಯಾತ್ರೆಯ ಸಂದರ್ಭದಲ್ಲಿ ಒಂದು ದಿನ ಇಲ್ಲಿ ತಂಗಿದ್ರಂತೆ. ಆ ಸಂದರ್ಭದಲ್ಲಿ ಶ್ರೀರಾಮ ಮಂದಿರವನ್ನು ನಿರ್ಮಾಣ ಮಾಡಬೇಕೆಂಬ ಯೋಚನೆ ಬಂದಿತು. ಅದರ ಅನ್ವಯ ಗುರುಗಳ ಬಯಕೆಯಂತೆ ಆತ್ಮಾನಂದ ಸರಸ್ವತಿ ಸ್ವಾಮೀಜಿ ಧರ್ಮಸ್ಥಳ ಗ್ರಾಮಕ್ಕೆ ಸಾವಿರದ ಒಂಬೈನೂರ ಅರವತ್ತ ಒಂಬತ್ತರಲ್ಲಿ ಬಂದು ಗುರುಗಳ ಬಯಕೆಯನ್ನು ಈಡೇರಿಸಿದ್ರು, ಈಡೇರಿಸಲು ಪ್ರಯತ್ನ ಪಟ್ಟರು ಅಂತ ಹೇಳ್ತಾರೆ. ಇಂದು ಪವಿತ್ರ ಕ್ಷೇತ್ರ ಎಂದು ಕರೆಸಿಕೊಳ್ಳುವ ಶ್ರೀರಾಮ ಕ್ಷೇತ್ರದಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೆಂಟರವರೆಗೆ ಬರೀ ನಿತ್ಯಾನಂದ ಸಣ್ಣ ಮಂದಿರ ಇತ್ತು. ಶ್ರೀರಾಮ ದೇವಸ್ಥಾನಕ್ಕೆ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಬೆಂಗಳೂರಿನ ಶ್ರೀ ಶಿವಬಾಲಯೋಗಿ ಮಹಾರಾಜರು ಭೂಮಿ ಪೂಜೆ ನೆರವೇರಿಸಿದರು. ಸುಮಾರು ಎರಡು ಎಕರೆಯಲ್ಲಿ ರಾಮ ಮಂದಿರ ರಚನೆ ಆತ್ಮಾನಂದ ಸ್ವಾಮೀಜಿಯವರು ಮಾಡಿದರು. ಎರಡು ಸಾವಿರದ ಏಳರಲ್ಲಿ ಪ್ರತಿಷ್ಠಾ ಬ್ರಹ್ಮಕಲಶೋತ್ಸವವನ್ನು ಅದ್ಧೂರಿಯಾಗಿ ಐವತ್ನಾಲ್ಕು ದಿನಗಳ ಕಾಲ ನಡೆಸಿ ಶ್ರೀರಾಮನ ಮಂದಿರವನ್ನು ನಿರ್ಮಿಸಿದರು. ಎಲ್ಲ ಸುಮಾರು ಮೂವತ್ತಾರು ದೇವರ ಗರ್ಭಗುಡಿ, ರಾಮದೇವರ ಪೂಜಾ ಸ್ಥಳವನ್ನು ಏಕಕಾಲದಲ್ಲಿ ವಿದ್ಯುಕ್ತವಾಗಿ ಆರಂಭಿಸಲಾಯಿತು. ಇಲ್ಲಿನ ಪ್ರಮುಖ ದೇವರು ಶ್ರೀರಾಮ. ದೇವಾಲಯದ ವಿನ್ಯಾಸ ಕಲಾತ್ಮಕ ಸೌಂದರ್ಯದೊಂದಿಗೆ ಆಕರ್ಷಕವಾಗಿದ್ದು, ತಮಿಳುನಾಡಿನ ವಾಸ್ತುಶೈಲಿಯನ್ನು ಹೊಂದಿದ್ದು, ರಾಜಸ್ಥಾನದ ಉತ್ತಮ ಗುಣಮಟ್ಟದ ಗ್ರಾನೈಟ್ ಕಲ್ಲುಗಳನ್ನು ಬಳಸಲಾಗಿದೆ ಈ ದೇವಸ್ಥಾನ ಕಟ್ಟೋದಿಕ್ಕೆ. ಮೂರು ಮಹಡಿಗಳ ರಚನೆಯನ್ನು ಹೊಂದಿದೆ. ಗ್ರೌಂಡ್ ಫ್ಲೋರಲ್ಲಿ ಸಮಾರಂಭ ಭಜನೆಗಳಿಗಾಗಿ ಉಪಯೋಗಿಸಿದರೆ, ಫಸ್ಟ್ ಫ್ಲೋರಲ್ಲಿ ಪವಿತ್ರ ಗರ್ಭಗೃಹಗಳಿವೆ. ಮೂರನೇ ಮಹಡಿಯಲ್ಲಿ ಪಟ್ಟಾಭಿರಾಮ ಸನ್ನಿಧಿ ಇದೆ.
ಈ ಸುಂದರ ದೇಗುಲದಲ್ಲಿ ಹನುಮಂತ, ನವದುರ್ಗೆಯರು, ನವಗ್ರಹಗಳು ಪೂಜಿಸುತ್ತಾರೆ. ಎರಡು ಸಾವಿರದ ಏಳರಲ್ಲಿ ಮೂರು ರಥಗಳು ನಿರ್ಮಿಸಲಾಗಿದ್ದು ಕ್ಷೇತ್ರದ ವಿಶೇಷ ಆಕರ್ಷಣೆಗಳಾಗಿವೆ. ಶಿಲ್ಪಿಗಳು ರಾಮದೇವರಿಗಾಗಿ ಎಪ್ಪತ್ತ ಎರಡು ಅಡಿ ಎತ್ತರದ ಬ್ರಹ್ಮರಥವನ್ನು ಕೆತ್ತಿದ್ದಾರೆ. ಮೂವತ್ತಾರು ಅಡಿ ಎತ್ತರದ ಇನ್ನೊಂದು ರಥ ಆಂಜನೇಯನಿಗೆ. ಕ್ಷೇತ್ರದಲ್ಲಿ ಹದಿನೆಂಟು ಅಡಿಗಳ ಬೆಳ್ಳಿಯ ರಥವೂ ಇದೆ. ಸುತ್ತಮುತ್ತ ಕಾರಂಜಿಯಿಂದ ಹೂದೋಟದಿಂದ ಕೂಡಿದೆ. ವರ್ಣಗಳ ಬೆಳಕು ಭಕ್ತರನ್ನು ಕೈಬೀಸಿ ಕರೆಯುವಂತೆ ಈ ದೇವಸ್ಥಾನ ಇದೆ. ಇದರ ಪ್ರಮುಖ ಆಕರ್ಷಣೆ ವಿಶೇಷ ಎಂದರೆ ರಾಷ್ಟ್ರದ ವಿವಿಧ ದೇವಸ್ಥಾನಗಳಲ್ಲಿ ಆರಾಧನೆಗೊಳ್ಳುವ ದೇವರ ದರ್ಶನವನ್ನು ಪಡೆದು ಧನ್ಯತೆಯನ್ನು ಪಡೆಯಲು ಸುಮಾರು ಮೂವತ್ತಾರು ದೇವರ ಗುಡಿಗಳು ಇದೊಂದೇ ದೇವಸ್ಥಾನದಲ್ಲಿ ಇದೆ. ನವದುರ್ಗೆಯರು, ಶಿರ್ಡಿ ಸಾಯಿಬಾಬಾ, ಶ್ರೀ ನಿತ್ಯಾನಂದ ಸ್ವಾಮಿ, ಗಣೇಶ ದೇವರು, ಆಂಜನೇಯ, ಬ್ರಹ್ಮಶ್ರೀ ನಾರಾಯಣ ಗುರುಸ್ವಾಮಿ, ನವಗ್ರಹ, ನಾಗಕ್ಷೇತ್ರ, ಅತಿ ಎತ್ತರದ ಬ್ರಹ್ಮರಥ, ಬೆಳ್ಳಿ ರಥ ಸೇರಿದಂತೆ ಐದು ರಥಗಳು ಈ ದೇವಸ್ಥಾನದಲ್ಲಿ ಇದೆ. ಪ್ರತಿ ವರ್ಷ ರಾಮನವಮಿಯ ಸಂದರ್ಭದಲ್ಲಿ ರಾಮ ಭಗವಾನ್ ನಿತ್ಯಾನಂದ ಮಂದಿರದಲ್ಲಿ ಶ್ರೀರಾಮ ನಾಮ ಸಪ್ತಾಹ, ರಾಮಕ್ಷೇತ್ರದ ಪ್ರತಿಷ್ಠಾ ಜಾತ್ರಾ ಮಹೋತ್ಸವ, ಮಹಾಬ್ರಹ್ಮ ರಥೋತ್ಸವ, ಶ್ರೀ ದೇವಲಿಂಗೇಶ್ವರ ದೇವಸ್ಥಾನದ ಮಹೋತ್ಸವವನ್ನು ವಿಜೃಂಭಣೆಯಿಂದ ನಡೆಯುತ್ತದೆ. ಭಕ್ತಾದಿಗಳಿಗೆ ಪ್ರತಿ ಮಧ್ಯಾಹ್ನ ಉಚಿತ ಊಟಕ್ಕಾಗಿ ನಾಲ್ಕು ಮಹಡಿಗಳ ಅನ್ನಪೂರ್ಣೇಶ್ವರಿ ಅನ್ನಛತ್ರವನ್ನು ದೇವಸ್ಥಾನದ ಮುಂಭಾಗದಲ್ಲಿ ನಿರ್ಮಿಸಲಾಗಿದೆ. ಜೊತೆಗೆ ಭಕ್ತರ ವಿಶ್ರಾಂತಿಗಾಗಿ ದೇವಸ್ಥಾನದ ಪಕ್ಕದಲ್ಲಿ ಒಂದು ವಸತಿ ಗೃಹ ಕೂಡ ಇದೆ. ಈ ದೇವಸ್ಥಾನಕ್ಕೆ ಮೊದಲು ಭೇಟಿ ನೀಡಿ ನಂತರ ಧರ್ಮಸ್ಥಳಕ್ಕೆ ಹೋಗೋದಿದ್ದರೆ ಧರ್ಮಸ್ಥಳದಲ್ಲಿ ನಿಮ್ಗೇನಾದರೂ ರೂಮ್ ಸಿಕ್ಕಿಲ್ಲ ಅಂದಾಗ ಇಲ್ಲಿ ಕೂಡ ನೀವು ಸ್ಟೇ ಆಗಿ ಹೋಗ್ಬೋದು. ಯಾಕಂದರೆ ಬರೀ ನಾಲ್ಕು ಕಿಲೋಮೀಟ್ರ್ ಇಲ್ಲಿಂದ ಧರ್ಮಸ್ಥಳಕ್ಕೆ. ಅಥವಾ ಧರ್ಮಸ್ಥಳ ದರ್ಶನ ಮುಗಿಸಿ ಕೂಡ ನೀವು ಇಲ್ಲಿ ಬಂದು ರಾಮನ ದರ್ಶನ ಮಾಡಿ ಇದೊಂದೇ ದೇವಸ್ಥಾನದಲ್ಲಿ ಎಲ್ಲ ದೇವರುಗಳ ದರ್ಶನ ಮುಗಿಸ್ಕೊಂಡು ಆರಾಮಾಗಿ ಹೋಗ್ಬೋದು ಅಂತ ಹೇಳ್ತೀನಿ. ಹಾಗೆ ನನ್ನ ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೀವು ಕೂಡ dharmasthalಕ್ಕೆ ಹೋದಾಗ ಈ ದೇವಸ್ಥಾನಕ್ಕೆ ಒಮ್ಮೆ ಭೇಟಿ ನೀಡಿ. ಜೊತೆಗೆ ನಾವು ನಂತರ ಇದನ್ನು ನೋಡಿಕೊಂಡು ಎಲ್ಲಿಗೆ ಹೊರಟ್ವಿ ಅಂತ ನನ್ನ ನೆಕ್ಸ್ಟ್ ವೀಡಿಯೋಗಾಗಿ ಕಾಯ್ತಾ ಇರಿ. Thank you.